ಅಂಕಲ್.
3 ತಿಂಗಳಿಂದ ಮಂತ್ರಾಲಯಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಈಗ ಇವತ್ತು ಹೋಯ್ತಾವನೆ ನಮ್ ಗೆಳೆಯ.
ಈ ನನ್ ಮಗ ವರ್ಷ ಪೂರ್ತಿ ಅಲ್ಗೋದ ಇಲ್ಗೋದ ಅನ್ಕೊಂಡು ಕಳಿಸ್ತಾನಂತ.
ಹೋಗಿದ್ದು ನಮಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕತ ಮಗ, ತಲೆ ಕೆಡ್ಸ್ಕೊಬೇಡ,
ಈ ನನ್ ಮಗನ್ ಸವಾಸ ಯಾವಾಗ ಬಿಟ್ವೋ ಇವತ್ತೇ ಹೋಯ್ತಾ ಇದೆ ಮೊದಲನೇ ದಿನನೇ
ಇವನ್ ಮದ್ವೆ
ಏನು
ಹೋಯ್ತಾವೆ.
ಆಗೋದ ನಮ್ಮನ್ನೆಲ್ಲ ಬಿಟ್ಬಿಟ್ಟು 28 ವರ್ಷ ಆಗೈತೆ.
ಬೇಜಾರಿಲ್ಲ,
28 ವರ್ಷ ಆದ್ರೆ ಇನ್ನು ಮಂತ್ರಾಲಯ ನೋಡಿದೆ, ಅದಕ್ಕೆ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ಇದೇ ನಮ್ಮ ವೈಭವ ಅಲ್ಲ, ನಮ್ಮ ವಿಲೇಜು
ಏನು ಬೇಜಾರಿಲ್ಲ, ಏನು ಬೇಜಾರಿಲ್ಲ. 3 ತಿಂಗಳೇನು ಬರೀಕ್ಲ ಬರೀಕ್ಲ ಅಂತ ಮಿಂಡ್ರಿ ನನ್ ಮಗ ಇವನೇ ಹೋಯ್ತಾವ್ನೆ, ನನ್ನ ಕೆಳದಂಗ್ ಹೋಯ್ತಾವ್ರೆ. ಹೋಗಿದ್ ಬರ್ರಿ.
ಎಲ್ಲಿಗೂ ಹೋಯ್ತಾವ್ ನೋಡ. ಮಂತ್ರಾಲಯ.
ಮಂತ್ರಾಲಯ. ಏನ್ ಪ್ಲಾನ್ ಇಲ್ಲ ಏನಿಲ್ಲ, ಇವರೇ ಕರ್ಕೊಂಡು ಹೋಯ್ತಾ ಇರೋದು ಮಂತ್ರಾಲಯಕ್ಕೆ ನಮ್ ದಿನಿಗುರು.
ಎಲ್ಲಾರು ಕೊಡ್ತೀವಿ ನೋಡು.
ರಜು ಅಮೌಂಟ್ ಇಲ್ಲ ಇಲ್ಲೇ ಎಲ್ಲ ಸ್ಕೆಚ್ ಆಗ್ತಾ ಇದಾರೆ.
ರಾಜಣ್ಣ ದುಡ್ಡ ದುಡ್ಡಿಲ್ಲ ಕೊಡ್ತಾನೆ ದುಡ್ಡ ರಾಜಣ್ಣ.
ಏನ್ ಪ್ಲಾನ್ ಇಲ್ಲ, ಹಂಗೆ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ.
ಎಲ್ಲರಿಗೂ ಫೈನಾನ್ಸ್
ಫೈನಾನ್ಸ್
ರಿಸರ್ವೇಶನ್ ಏನಿಲ್ಲ.
ಏನಿಲ್ಲ, 1,100 ರೂಪಾಯಿ ಫೈನಾನ್ಸ್ ಯಾರಿಗಾರು ತಗೊಳ್ಳಿ.
1,100 ರೂಪಾಯ ಬರಿಯಾ?
1,100 ರೂಪಾಯಿ ಅಷ್ಟೇ.
4% ಅಲ್ಲಿ ಬಡ್ಡಿ ದಂಧೆ ಮಾಡ್ಬಿಟ್ಟಿದ್ದಾರೆ ಹೆವಿ ಇವರು.
4% ಅಲ್ಲ 10%.
1, 2.
ರಿಸರ್ವೇಶನ್ ಏನಿಲ್ಲ ಏನಿಲ್ಲ, ಹಂಗೆ ಡೈರೆಕ್ಟ್ ಹೋಯ್ತಾ ಇರೋದು. ಜನರಲ್ ಅಲ್ಲಿ ಇದೆ ಫಸ್ಟ್ ಟೈಮು ಜನರಲ್ ಹೋಯ್ತಾ ಇರೋದು. ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ.
ನಾವು ಇದೇ ಫಸ್ಟ್ ಟೈಮ್. ಇವರೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರೋ ಬಾಯ್ಸ್ಗಳು ಇವರು. ಇವರೆಲ್ಲ ಇವರು ಇದ್ರಲ್ಲಂತೂ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರೋದು ಇವ್ರೊಬ್ರಿಯಾ ರಾಜಣ್ಣ ಅಂತ ಹೇಳಗ್ರು.
ಊರಲ್ಲೇ ಹೋಗಂಗಾಯ್ತು.
ಜನರಲ್ ಹೋದ್ರೆ ಜನರಲ್ ಎಕ್ಸ್ಪೀರಿಯನ್ಸ್ ಹೇಳು ಜನರಲ್ದು ಟ್ರೈನಲ್ಲಿ.
ಉಣ್ಣೋದು ತಿನ್ನೋದು ಮಲಿಕೊಳ್ಳೋದು ಅದ್ರಲ್ಲೇ ಎಕ್ಸ್ಪ್ರೆಸ್. ಯಾವ್ದ್ರಲ್ಲಿ ಇಲ್ಲ.
ಇನ್ನೊಂದು ಬಿಟ್ಬಿಟ್ಟೆ.
ಆಮೇಲೆ ಆಮೇಲೆ ಹೇಳಗ್ರು ಇನ್ನೊಂದು ಯಾವ್ದು
ಮಾಮೂಲಿ ಹೂ ಎ ಅಷ್ಟೇ.
ಅಷ್ಟೇ. ಅದಕ್ಕೆ ದೊಡ್ಡವ್ರ ಸವಾಸ ಮಾಡ್ರಿ, ರಿಸರ್ವೇಶನ್ ಮಾಡ್ಕೊಂಡು ಹೋಗದ ಅಂತವ. ಈ ನನ್ನ ಮಗನ್ ಸವಾಸ ಮಾಡ್ಬಿಟ್ಟಿ ಅಂದ.
ಇವ್ರು ಹೇಳಿರೋದು
ಇವ್ರ ಬುದ್ಧಿಗೆ ಇವ್ರ ಮಾತು ಕೇಳ್ರಿ ಅಂದ. ಇಲ್ಲ, ಈ ನನ್ನ ಮಗ ನನ್ನ ಮಾತೇ ಆಗ್ಬೇಕು ಅಂದ.
ನಮ್ ರಾಯರಿದ್ದಾರೆ, ರಾಯರಿದ್ದಾರೆ ಅಲ್ಲಿ ರಾಜು ನೋಡಿ.
ಅದಕ್ಕೆ ಅನುಭವಿಸ್ತಾ ಇರೋದು ಈ ತರ. ಈ ಅಂಕಲ್ ಮಾತ ಏನ್ ಕೇಳಿರಿ, ಎಲ್ಲ ದಯೆ ಅಂತ ಹೇಳ್ತಾರೆ.
ಎಲ್ಲ ರಾಯರ್ ಪರಿವೇಶ ಮಾಡ್ತಾರ, ಅಲ್ಲಿ ಹೋಗಿ ಕುತ್ಕರೋದು. ಹಿಂಗೆ ತಾವು ನಿಂತ್ಕೊಳಕ್ ಆಯ್ತದ? ಇಲ್ಲೇ ತೊಳೆಯಕ್ಕೂ ಅಲ್ಲೇ, ಮಾಡೋಕ್ಕೂ ಇಲ್ಲೇ.
ಕೊಟ್ಟ ಬಾರ ತೆಗ್ದೆ
ಸರ್ಗೆ ದುಡ್ಡು ಕೊಟ್ರೆ ಕುಂಟ ತೀರ್ಥವೇ ಕಿತ್ಕೊಬಿಟ್ಟ ದುಡ್ಡ. ಏನ್ ಪುಣ್ಯವಂತ ಕಾಣೆ ಕಣವ.
ಬಲೋ.
ಬಲರಾಜ್ ಅಲಿಯಾಸ್ ಕುಂಟ.
ನಿನ್ಗೆ ದುಡ್ಡು ಕೊಡಿಸ್ತೇ ಅಂದ್ಬಿಟ್ಟು ಈ ಮಟ್ಟಕ್ಕೂ ಉರ್ಸ್ತಾರ. ಸುಮ್ಮನೆ ಆಯ್ತು, ದುಡ್ಡು ಕೊಟ್ಟಲ್ಲ ಬಿಡು.
ಅಳ್ಬೇಡ ಬಿಡ್ಲ ಮಚ್ಚಿ, ಅಳ್ಬೇಡ ಅಳ್ಬೇಡ.
ಎಲ್ಲ ರಾಯರು ದುಡ್ಡು ಕೊಡ್ತಾನೆ ನಿಮ್ಗೆ ಜಾಸ್ತಿ.
ಸಾಕ್ ಬಿಡು. ಯಾಕವಲ್ಲ ಕೆಂಗೇರಿ ಬೆಂಗಳೂರು.
ಊಟ ಅಲ್ಲೇ ಮಾಡೋದಾ?
ನಡಿಗುರು, ಎಲ್ಲೇ ಎಲ್ಲಾರು ಹುಡ್ಕತ ಊಟನ. ಬಸ್ ಸ್ಟ್ಯಾಂಡ್ ಬಂದಿದ್ದೀವಿ ಅರುಣಾಚಲಂ. ಹೆಂಗೈತೆ ಅಂದರೆ ಸಿಚುವೇಶನು, ಇವಾಗ ಏನಾದ್ರು ಬಸ್ ಹತ್ಬಿಟ್ರೆ ಹೋಗಿ ಮಧ್ಯರಾತ್ರಿ 2 ಗಂಟೆಗೆ ತಗೊಂಡೋಗಿ ಇಳಿಸ್ತಾರೆ. ಅಲ್ಲೇ ಸ್ಟೇ ಆಗೋದು ಅರುಣಾಚಲಮಲ್ಲಿ ಅಂತ ಗೊತ್ತಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ಕೊಂಡು ನಿಧಾನಕ್ಕೆ ಹತ್ತದ ಅಂತ.
ನಾವು ಬಂದು.